ಶಿಕ್ಷಣ ಇಲಾಖೆ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ತು, ಬೆಂಗಳೂರು ಅವರು ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಸುತ್ತೋಲೆ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಐದನೇ ತರಗತಿ, ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಾಂಕನ ಎಸ್ ಎ ಟೂದ ಒಂದು ವೇಳಾಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟವನ್ನು ಮಾಡಿದ್ದಾರೆ. So already so time table ಬಂದಾಯಿತು. ಸೊ ಇನ್ನೇನಾದರೂ ನಿಮ್ಮ ಪರೀಕ್ಷಾ ತಯಾರಿಯನ್ನು ತಾವು ಮಾಡಬೇಕು. ಐದು, ಎಂಟು, ಒಂಬತ್ತನೇ ತರಗತಿಯ ಏನೊಂದು ಮೌಲ್ಯಾಂಕನ ಮಾಡ್ತಾ ಇದ್ದಾರಲ್ಲ, ಅದರ ವೇಳಾಪಟ್ಟಿ ಹೀಗಿದೆ. ಸೊ ಮೊದಲಿಗೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದನೇ ತರಗತಿ ವೇಳಾಪಟ್ಟಿ ನೋಡೋದಾದರೆ, ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಪ್ರಥಮ ಭಾಷೆ ಪರೀಕ್ಷೆ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಒಟ್ಟು ಎರಡು ಗಂಟೆಗಳ ಸಮಯದವರೆಗೆ ನಡೀತದೆ. ಅದೇ ಥರ ಮಂಗಳವಾರ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ದ್ವಿತೀಯ ಭಾಷೆ ಪತ್ರಿಕೆ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು, ಅದು ಕೂಡ ಎರಡು ಗಂಟೆಯ ಪರೀಕ್ಷೆ. ಬುಧವಾರ ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪರಿಸರ ಅಧ್ಯಯನದ ಪರೀಕ್ಷೆ ಮಧ್ಯಾಹ್ನ ಎರಡು ಮೂವತ್ತರಿಂದ ಹಿಡಿದು ನಾಲ್ಕು ಮೂವತ್ತರವರೆಗೆ ಎರಡು ಗಂಟೆಗಳ ಕಾಲ. ಕಡೆ ಪರೀಕ್ಷೆ ಗಣಿತ ಬಂದ್ಬಿಟ್ಟು ಅದು ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಎರಡು ಗಂಟೆಗಳ ಕಾಲ ಪರೀಕ್ಷೆ. ಅಂದರೆ ಐದನೇ ತರಗತಿಯ ಎಸ್ ಎ ಟು ಮೌಲ್ಯಾಂಕನ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹಿಡಿದು ಹದಿನಾಲ್ಕು ಮಾರ್ಚ್ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ, ಹದಿನಾಲ್ಕು ಮಾರ್ಚ್ವರೆಗೂ ಕೂಡ ನಡೀತದ. ಇನ್ನು ಐದನೇ ತರಗತಿ ಆದಮೇಲೆ ಎಂಟನೇ ತರಗತಿಯ ವೇಳಾಪಟ್ಟಿ ಸ್ವಲ್ಪ ಗಮನ ಕೊಡಿ. ಸೊ ಹೇಗಿದೆ ಅಂತಂದರೆ, ಅದು ಕೂಡ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರಕ್ಕೆ ಪ್ರಥಮ ಭಾಷೆ ಪರೀಕ್ಷೆ, ಅದು ಕೂಡ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪರೀಕ್ಷೆ ನಡೀತಾ ಇದೆ. ಓಕೆನಾ? ಇನ್ನು ಅದೇ ತರನಾಗಿರ್ತಕ್ಕಂಥ ದ್ವಿತೀಯ ಭಾಷೆ ಪರೀಕ್ಷೆ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ. ಅದೇ ಥರ ತೃತೀಯ ಭಾಷೆ ಪರೀಕ್ಷೆ ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ. ಗಣಿತ ಪರೀಕ್ಷೆ ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ. ವಿಜ್ಞಾನ ವಿಷಯದ ಪರೀಕ್ಷೆ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶುಕ್ರವಾರ, ಅದು ಕೂಡ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ. ಅದೇ ಥರ ತಮಗೆ ಕೇಳಿದರೆ ಶನಿವಾರನೂ ಕೂಡ ಏನು ಮಾಡಿದ್ದಾರೆ, ಸಮಾಜ ವಿಜ್ಞಾನ ಪರೀಕ್ಷೆ ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಟ್ಟಿದ್ದಾರೆ. ಅದು ಕೂಡ ಆ ದಿನ ಪೂರ್ಣ ಶಾಲಾವಧಿ ಸಮಯ ಅಂತ ಗಮನಿಸಿ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆವರೆಗೆ ಇಟ್ಟರೆ, ಲಾಸ್ಟ್ ನಿಮ್ಮ ದೈಹಿಕ ಶಿಕ್ಷಣದ ಪರೀಕ್ಷೆ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ ಸಾಯಂಕಾಲ ಇದೆ. ಅಂದರೆ ಎಂಟನೇ ತರಗತಿಯ ಪರೀಕ್ಷೆಗಳು ಬಂದ್ಬಿಟ್ಟು ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸೊ ನಡೀಲಿಕ್ಕೆ ಮಂಡಳಿಯವರು ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಇನ್ನು ಒಂಬತ್ತನೇ ತರಗತಿಗೆ ಹೋಗೋಣ. ಎಸ್, ಒಂಬತ್ತನೇ ತರಗತಿಯ ಪರೀಕ್ಷೆ ವೇಳಾಪಟ್ಟಿಯನ್ನು ನೋಡೋದಾದ್ರೆ ನಿಮ್ಮದು ಕೂಡ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಪ್ರಥಮ ಭಾಷೆಯ ಪರೀಕ್ಷೆ ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಹದಿನೈದರವರೆಗೆ. ಆಮೇಲೆ ದ್ವಿತೀಯ ಭಾಷೆ ಪರೀಕ್ಷೆ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆವರೆಗೆ. ನೆಕ್ಸ್ಟ್ ತೃತೀಯ ಭಾಷೆ ಬುಧವಾರ ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ. ಗಣಿತ ವಿಷಯ ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ, ಅದು ಕೂಡ ಮಧ್ಯಾಹ್ನ ಎರಡರಿಂದ ಐದು ಗಂಟೆವರೆಗೆ. ವಿಜ್ಞಾನ ಎಸ್ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ, ಅದು ಕೂಡ ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆವರೆಗೆ. ಶನಿವಾರ ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಮಾಜ ವಿಜ್ಞಾನ ಮಧ್ಯಾಹ್ನ ಎರಡರಿಂದ ಸಾಯಂಕಾಲ ಐದು ಗಂಟೆವರೆಗೆ. ಕಡೆ ಪರೀಕ್ಷೆ ದೈಹಿಕ ಶಿಕ್ಷಣ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆವರೆಗೆ ಇದೆ. ಒಟ್ಟಾರೆ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹಿಡಿದು ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಂಡಳಿಯವರು ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಪರೀಕ್ಷೆಗಾಗಿ ಯೋಜನೆಗಳನ್ನು ಹಾಕಿಕೊಂಡು ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಇದು ತಾತ್ಕಾಲಿಕ ವೇಳಾಪಟ್ಟಿ. ನೆಕ್ಸ್ಟ್ ಅದನ್ನು ಏನು ಮಾಡ್ತಾರೆ ಅಂತಂದರೆ ಮತ್ತೆ ಎಸ್ ಅಂತಿಮವಾಗಿ ಮಾಡಿ ಮಂಡಳಿಯವರು ಅದನ್ನು ಮತ್ತೆ ಪ್ರಕಟವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಮಾರ್ಚ್ ಎರಡನೇ ವಾರದಲ್ಲಿ ನಿಮ್ಮ ಪರೀಕ್ಷೆಗಳು ಮಾತ್ರ ನಡೀತಕ್ಕಂಥದ್ದು ಖಡಾಖಂಡಿತ ಅಂತ ಹೇಳ್ಬೋದು. ಎಲ್ಲ ಐದು ಮತ್ತು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಕೂಡ ಪರೀಕ್ಷಾ ತಯಾರಿಯಲ್ಲಿ ತಲ್ಲೀನರಾಗ್ರಿ ಅಂತ ಹೇಳ್ತಾ ಇದಿತ್ತು. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇದಿತ್ತು ಇವತ್ತಿನ ಲೇಟೆಸ್ಟ್ ಆಗಿರ್ತಕ್ಕಂಥ ಆಫೀಸಿಯಲ್ ಅಪ್ಡೇಟ್.